ಮೀನರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯವಾಣಿ ಹೇಗಿದೆ? ಜನವರಿ, ಫೆಬ್ರವರಿ, ಏಪ್ರಿಲ್, ಅಕ್ಟೋಬರ್ ಈ ನಾಲ್ಕು ತಿಂಗಳು ಕೂಡ ಇದರಿಂದ ನೀವು ನಾಲ್ಕಾರು ಜನಗಳಿಗೆ ಉಪಕಾರವನ್ನು ಮಾಡ್ತೀರಿ. ಯೋಗ ನಿಮಗಿದೆ, ಯೋಗ್ಯತೆಯನ್ನು ನೀವು ಸಂಪಾದನೆಯನ್ನು ಮಾಡ್ಕೊಬೇಕಾಗ್ತದೆ. ಅಂತರವನ್ನು ಕೆಲವೊಂದು ಜಾಗದಲ್ಲಿ ಕಾಯ್ದುಕೊಳ್ಳುವುದು ಎಚ್ಚರಿಕೆ. ಏನಂತರ? ಇನ್ನು ಪರಿಹಾರ ಏನಪ್ಪ ಅಂತಂದರೆ, ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ Nrukesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ, ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ ಬರ್ತಾ ಇದೆ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷ. ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೀನರಾಶಿಯವರಿಗೆ ಹೇಗಿದೆ ಫಲಾಫಲಗಳು ನೋಡೋಣ ಬನ್ನಿ. ಮೊದಲು ಹೊಸ ವರ್ಷ. ಹೊಸ ವರ್ಷ ಅಂದರೆ ಹೊಸ ಹೊಸ ಭರವಸೆಗಳಲ್ಲಿ ನಾವು ಮುಂದಕ್ಕೆ ಹೋಗೋದು ಅಂತ ಹೇಳ್ತೇವೆ. ಈ ವರ್ಷ ಆಗದೇ ಇರೋದನ್ನು ನಾನು ಮುಂದಿನ ವರ್ಷ ಮಾಡ್ತೇನೆ, ಹೊಸ ವರ್ಷದಲ್ಲಿ ನಾನು ಮಾಡ್ತೇನೆ ಅಂತ ಹೇಳಿ ಭರವಸೆಗಳಿಂದ ಮುನ್ನುಗ್ತಕ್ಕಂತಹ ಒಂದು ಭರವಸೆಯ ವರ್ಷ ಆಗ್ತದೆ ಮೊದಲನೇ ವರ್ಷ. ಕೆಲವರಿಗೆ ಭರವಸೆಗಳು ಈಡೇರ್ತವೆ, ಕೆಲವರಿಗೆ ಆ ಭರವಸೆಗಳು ಈಡೇರೋದಕ್ಕೆ ಬಹಳ ಕಷ್ಟವಾಗ್ತದೆ. ಇನ್ನೂ ಕೆಲವರಿಗೆ ಹೆಚ್ಚಿನ ಶ್ರಮವಿಲ್ಲದೆ ಕೆಲಸ ಆಗ್ತದೆ. ಇನ್ನೂ ಕೆಲವರಿಗೆ ಅತ್ಯಂತ ಶ್ರಮ ಪಟ್ಟರೂ ಕೂಡ ಆ ಶ್ರಮಕ್ಕೆ ಪ್ರತಿಫಲ ಸಿಗೋದೇ ಇಲ್ಲ. ಹಾಗಿದ್ರೆ ಯಾವ ವರ್ಷ ಯಾವ ತಿಂಗಳು ನಮಗೆ ಅನುಕೂಲಕರವಾಗಿದೆ ಅಂತ ತಿಳ್ಕೊಳ್ಳೋದೇ ಭವಿಷ್ಯವಾಣಿ ಅಂತ ಕರಿತೇವೆ. ಹಾಗಿದ್ರೆ ಮೀನರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯವಾಣಿ ಹೇಗಿದೆ? ಮೀನರಾಶಿಯವರ ಕೌಟುಂಬಿಕವ, ವೈವಾಹಿಕ ಅಥವಾ ಪ್ರೇಮ, ಹಣಕಾಸು ಎಲ್ಲದ ಬದಲಾವಣೆ ಯಾವ್ಯಾವ ಬದಲಾವಣೆ ಆಗ್ತಾ ಇದೆ, ಹಾಗೆ ಅವಿವಾಹಿತರಿಗೆ ಕಂಕಣ ಭಾಗ್ಯ ಇದೆಯಾ, ಸಂತಾನವಿಲ್ಲದವರಿಗೆ ಸಂತಾನ ಭಾಗ್ಯ ಇದೆಯಾ, ಎಲ್ಲವನ್ನು ತಿಳಿದುಕೊಳ್ಳೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ರಾಶಿಯಲ್ಲೇ ಶನಿ ಭಗವಂತ ಹಿಮ್ಮುಖ ಸಂಚಾರವಿದೆ. ಸಾಡೆ ಸಾತ್ ನಡೀತಾ ಇದ್ರೂ ಕೂಡ ಹಿಮ್ಮುಖದ ಸಂಚಾರವನ್ನು ಭಗವಂತ ಆರಂಭಿಸಿದ್ದಾರೆ. ಆದರೆ ನಿಮ್ಮ ಭಾಗ್ಯಾಧಿಪತಿಯಾದಂಥ ಗುರು ಈ ವರ್ಷ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಪಡ್ತಾ ಇದ್ದಾರೆ. ಮೀನರಾಶಿಗೆ ಅಧಿಪತಿ ಯಾರು? ಗುರು. ಈ ಗುರು ಕರ್ಕಾಟಕ ರಾಶಿಗೆ ಅಧಿಪ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹಾಗಿದ್ರೆ ನಿಮಗೆ ಫಲ ಏನು? ಈ ವೃತ್ತಿರಂಗದಲ್ಲಿ ಅತ್ಯುನ್ನತವಾದಂತಹ ಉತ್ತಮವಾಗಿರ್ತಕ್ಕಂತಹ ತಿಂಗಳಾಗ್ತದೆ. ವರ್ಷದ ಮಧ್ಯಭಾಗದ ತನಕ, ವರ್ಷದ ಮಧ್ಯಭಾಗದ ತನಕ ಅತ್ಯುನ್ನತವಾದಂತಹ ಆ ತಿಂಗಳುಗಳು ಅಂದರೆ ಉನ್ನತವಾಗಿರ್ತಕ್ಕಂಥ ಬಡ್ತಿ ಸಿಗ್ತಕ್ಕಂಥದ್ದು, ಮೇಲಧಿಕಾರಿಗಳಿಂದ ಪ್ರಶಂಸೆ ಸಿಗ್ತಕ್ಕಂಥದ್ದು, ಹೊಸ ಹೊಸ ಅವಕಾಶಗಳು ಸಿಗ್ತಕ್ಕಂಥದ್ದೆಲ್ಲವೂ ಆಗ್ತದೆ ಮೀನರಾಶಿಯವರಿಗೆ. ಯಾವ ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾವ ತಿಂಗಳು ನಿಮಗೆ ಅನುಕೂಲಕರವಾಗಿದೆ ಅಂತ ತಿಳಿಯೋದಾದರೆ ಅಕ್ಟೋಬರ್, ಫೆಬ್ರವರಿ, ಜನವರಿ, ಮೊದಲಿಂದ ಹೇಳೋದಾದರೆ ಜನವರಿ, ಫೆಬ್ರವರಿ, ಏಪ್ರಿಲ್ ಕೂಡ ನಿಮಗೆ ಉತ್ತಮವಾದ ಅತ್ಯುನ್ನತವಾದಂಥ ಮಾಸ. ಜನವರಿ, ಫೆಬ್ರವರಿ, ಏಪ್ರಿಲ್, ಅಕ್ಟೋಬರ್ ಈ ನಾಲ್ಕು ತಿಂಗಳು ಕೂಡ ನಿಮಗೆ ಅತ್ಯುನ್ನತವಾಗಿರ್ತಕ್ಕಂಥ ಮಾಸ ಅಂತೀವಿ. ನೀವೇನು ಅನ್ಕೊತೀರೋ ಆ ತಿಂಗಳುಗಳಲ್ಲಿ ಮಾಡಿ ನಿಮ್ಮ ನಿಮ್ಮ ಭರವಸೆಗೆ ತಕ್ಕನಾಗಿರ್ತಕ್ಕಂಥ ಪ್ರತಿಫಲ ಭಗವಂತ ಕೊಡ್ತಾರೆ. ಹಾಗಿದ್ರೆ ಇನ್ನು ಹೊಸ ಉದ್ಯೋಗಗಳನ್ನು ಮಾಡ್ತಕ್ಕಂಥವರು, ಸ್ವಂತ ಉದ್ಯೋಗಗಳನ್ನು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ದವರಿಗೆ ಹೇಗಿದೆ? ಎಲ್ಲರಿಗೂ ಕೂಡ ವರ್ಷದ ಮೊದಲ ಭಾಗ ಅತ್ಯುನ್ನತವಾಗಿರ್ತದೆ, ವೃದ್ಧಿಯನ್ನು ಕೊಡ್ತದೆ. ಈ ಗುರು ಸಂಚಾರದಿಂದ ಈ ಮೀನರಾಶಿಯವರಿಗೆ ಜ್ಞಾನ ವೃದ್ಧಿಯಾಗುತ್ತೆ. ಹಣಕಾಸು, ಆರೋಗ್ಯ ಎಲ್ಲ ಒಂದು ಕಡೆ ಆದರೆ ಜ್ಞಾನ ಅಂತಕ್ಕಂಥದ್ದು ಪ್ರಧಾನ ಆಗ್ತದೆ. ಈ ಗುರು ಅಧಿಪತಿಯಾಗಿರ್ತಕ್ಕಂಥ ರಾಶಿ ಮೀನರಾಶಿಯವರಿಗೆ ಗುರುವಿನ ಅನುಗ್ರಹದಿಂದ, ಭಾಗ್ಯಾಧಿಪತಿಯ ಅನುಗ್ರಹದಿಂದ ಜ್ಞಾನ ವೃದ್ಧಿ ಆಗ್ತದೆ. ಇದರಿಂದ ನೀವು ನಾಲ್ಕಾರು ಜನಗಳಿಗೆ ಉಪಕಾರವನ್ನು ಮಾಡ್ತೀರಿ. ನಿಮ್ಮ ಜ್ಞಾನದಿಂದಲೇ ಕೂಡ ನೀವು ಎಲ್ಲವನ್ನು ಪಡಿತೀರಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೀನರಾಶಿಯವರು. ಹಾಗೆ ಹೂಡಿಕೆಗಳನ್ನು ಮಾಡ್ತಕ್ಕಂಥವರು, ಬೆ ನೀವು ವರ್ಷದ ಮ ಆರಂಭದಲ್ಲೇ ಮಾಡಿ, ಅದು ನಿಮಗೆ ಕೊನೆಯ ಭಾಗದಲ್ಲಿ ಹೆಚ್ಚಿನ ಲಾಭವನ್ನು ತರ್ತದೆ. ಯಾವುದು ಹೂಡಿಕೆಗಳು. ಹಣಕಾಸಿನ ವಿಚಾರ ಕೂಡ ಸಮಸ್ಥಿತಿಯಲ್ಲಿರ್ತದೆ. ಹೆಚ್ಚಿನ ನೀವು ಏನು ಹೊರೆಯನ್ನು ನಿಮಗೆ ಇಳಿಸೋದಿಲ್ಲ ಹಣಕಾಸು ಕೂಡ. ಇನ್ನು ಸಾಲವನ್ನು ಮಾಡೋದಾದರೆ, ಸಾಲವನ್ನು ಕೊಡೋದಾಗಲಿ ಈ ಮಧ್ಯಭಾಗದಿಂದ, ವರ್ಷದ ಮಧ್ಯಭಾಗದಿಂದ ಸ್ವಲ್ಪ ನಿಲ್ಲಿಸ್ಬಿಡಿ. ಯಾಕೆಂದರೆ ಹಣಕಾಸಿನ ಸ್ಥಿತಿ ಉತ್ತಮವಾಗಿದ್ದರೂ ಕೂಡ ಶನಿಯ ಹಿಮ್ಮುಖದ ಸಂಚಾರ, ಕರ್ಮಾಧಿಪತಿಯ ಹಿಮ್ಮುಖದ ಸಂಚಾರ ನಿಮಗೆ ತೊಂದರೆಯನ್ನು ಮಾಡ್ತದೆ. ಹಾಗಾಗಿ ವರ್ಷದ ಮಧ್ಯಭಾಗದಿಂದ ಯಾರಿಗೂ ಸಾಲವನ್ನಾಗಲಿ, ಸಾಲ ತೆಗೆದುಕೊಳ್ಳುವುದಾಗಲಿ, ಕೊಡೋದಾಗಲಿ ಎರಡೂ ಮಾಡೋಕೆ ಹೋಗ್ಬಿಡಿ. ಇನ್ನು ನೀವು ಆಸ್ತಿ ಖರೀದಿ ಮಾಡ್ತಕ್ಕ ಮಾಡೋದಾದರೆ, ವಾಹನ ಖರೀದಿ ಎಲ್ಲವೂ ಕೂಡ ಮಧ್ಯಭಾಗದ ಒಳಗಡೆ ನಿಮಗೆ ವರ್ಷದ ಆರಂಭದಲ್ಲಿ ನಿಮಗೆಲ್ಲ ಒಳ್ಳೆಯದಾಗ್ತದೆ, ಮಾಡ್ಕೊಳ್ಳಿ. ಆ ಯೋಗ ಕೂಡ ನಿಮಗಿದೆ. ಯಾರಿಗೆ ಕಂಕಣ ಭಾಗ್ಯವಿಲ್ಲ ಅವರಿಗೂ ಕೂಡ ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಮಧ್ಯಭಾಗದ ಮುಂಚೆನೇ ನಿಮಗೆ, ಅಂದರೆ ವರ್ಷದ ಆರಂಭದ ಯುಗಾದಿ ಕಳೆದ ನಂತರವೇ ನಿಮಗೆ ಕಂಕಣ ಭಾಗ್ಯದ ಯೋಗ ಇದೆ. ಪ್ರಯತ್ನ ಮಾಡಿಲ್ಲ ಕಡೆ ಅಂದ್ರೆ ಆಗ್ತದೆ, ನೀವು ಅದು ಅನುಗ್ರಹವನ್ನು ಪಡಿತೀರಿ. ಇನ್ನು ಸಂತಾನ ಯಾರಿಗೆ ಪ್ರಯತ್ನ ಮಾಡ್ತಾ ಇದ್ದೀರೋ ಅವರಿಗೂ ಕೂಡ ಈ ಯುಗಾದಿ ಕಳೆದ ನಂತರ ಆ ಸಂತಾನದ ಯೋಗ ನಿಮಗಿದೆ. ಯೋಗ್ಯತೆಯನ್ನು ನೀವು ಸಂಪಾದನೆಯನ್ನು ಮಾಡ್ಕೊಬೇಕಾಗ್ತದೆ. ಇನ್ನು ಈ ಜಾತಕದಲ್ಲಿ ಗುರು ನಾಲ್ಕನೇ, ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆ ಪ್ರವೇಶ ಮಾಡೋದ್ರಿಂದ ಕೌಟುಂಬಿಕವಾಗಿ ಸ್ವಲ್ಪ ಭಾವನಾತ್ಮಕವಾದಂಥ ವಾತಾವರಣ ನಿರ್ಮಾಣ ಆಗ್ತದೆ. ಅವರ ಜೊತೆಗೆ ಸಮ ಸರಿಯಾಗಿರ್ತಕ್ಕಂಥ ಮನೋಭಾವನೆ ಇಟ್ಕೊಳ್ತಕ್ಕಂಥದ್ದು, ಸಂವಹನ ಅಂತ ಕರಿತೀವಿ ಕನ್ನಡದಲ್ಲಿ. ಏನಪ್ಪ ಅಂದರೆ ಅವರೊಟ್ಟಿಗೆ ನೀವು ಗಟ್ಟಿಯಾದಂಥ ನಿರ್ಧಾರಗಳನ್ನು ಮಾಡಿ ಹೆಜ್ಜೆ ಇಡೋದ್ರಿಂದ ಕೌಟುಂಬಿಕವಾಗಿ ಕೂಡ ಉನ್ನತವಾದಂಥ ಸಂದರ್ಭಗಳನ್ನು ನೀವು ಅನುಭವಿಸ್ತೀರಾ. ಇನ್ನು ನಿಮ್ಮ ಅಂತರವನ್ನು ಕೆಲವೊಂದು ಜಾಗದಲ್ಲಿ ಕಾಯ್ದುಕೊಳ್ಳುವುದು ಎಚ್ಚರಿಕೆ. ಏನಂತರ ನಿಮಗೆ ಕೆಲವರು ನಿಮ್ಗೆ ಹೋಗೋಕ್ಕೆ ಇಷ್ಟ ಇರಲ್ಲ ಕೆಲವು ಜಾಗಗಳಲ್ಲಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಗೆ ಗೊತ್ತಿದೆಯಾ, ನಾನು ಆ ಜಾಗಕ್ಕೆ ಹೋದಾಗ ನಮಗೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ. ಅಂಥ ಜಾಗಗಳನ್ನು ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅವಾಯ್ಡ್ ಮಾಡಿಬಿಡಿ, ನಮಗೆ ಬೇಡ ಅಂಥೇಳಿ. ಅದರಿಂದ ನಿಮಗೆ ಗಮನ ಆಗ್ತದೆ. ಇನ್ನು ಆರೋಗ್ಯದ ಕಡೆ ನೋಡೋದಾದರೆ ಸಣ್ಣ ಪುಟ್ಟ ವಿಷಯಗಳು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಆರೋಗ್ಯದ ಕಡೆ ಹಳೆಯ ಒಂದು ಕಾಯಿಲೆಗಳಿದ್ದರೆ ಅವೆಲ್ಲವೂ ಪರಿಪೂರ್ಣವಾಗ್ತದೆ ಮೀನರಾಶಿಯವರಿಗೆ ಇಪ್ಪತ್ತಾರರಲ್ಲಿ. ವಿದ್ಯಾರ್ಥಿ ಜೀವನ ಕೂಡ ಅತ್ಯಂತ ಉನ್ನತವಾಗಿರ್ತಕ್ಕಂಥ ವರ್ಷ ಆಗ್ತದೆ. ಇನ್ನು ಪರಿಹಾರ ಏನಪ್ಪ ಅಂತಂದರೆ, ಶನಿದೇವರಿಗೆ ಪ್ರತಿ ತಿಂಗಳ ಮೊದಲನೇ ಶನಿವಾರ ಶನಿವಾರದಂದು ಶನೇಶ್ವರನಿಗೆ ಎಳ್ಳು ದಾನವನ್ನು ಮಾಡಿ, ಪ್ರತಿ ತಿಂಗಳು ಸೋಮವಾರ ಮೊದಲನೇ ಸೋಮವಾರ ಈಶ್ವರನಿಗೆ ಬಿಲ್ವಪತ್ರೆಯನ್ನು ದಾನ ಮಾಡಿ, ಬಿಲ್ವಪತ್ರೆಯನ್ನು ಸಮರ್ಪಣೆ ಮಾಡಿ. ಈ ಶನಿ ಭಗವಂತ ಮತ್ತು ಸ್ವ ಶಿವನು ನಿಮ್ಮ ರಾಶಿಯವರೆಗೆ ಶನಿ ಹಿಂಬ ಹಿಮ್ಮುಖವಾಗಿ ಸಂಚಾರ ಮಾಡಿದ್ರೂ ಕೂಡ ಸು ಶಿವನ ಆರಾಧನೆಯಿಂದ, ಶಿವನ ಅನುಗ್ರಹದಿಂದ ಎಲ್ಲವೂ ನಿಮಗೆ ಒಳ್ಳೆಯದಾಗ್ತದೆ. ಶುಭವಾಗಲಿ, ಒಳ್ಳೆಯದಾಗಲಿ.